ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಎಲ್ಲ ಬಂಧುಗಳೇ, ನನ್ನ ಹೆಸರು ಡಾಕ್ಟರ್ ಅನಂತರಾಮ್ ಗೌತಮ್ ಅಂತ. ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ಈ ದಿನ ನಾನು ಕುಂಭಮೇಳವನ್ನು ಕುರಿತು ನಾಲ್ಕು ಮಾತುಗಳನ್ನು ತಿಳಿಸೋದಕ್ಕೆ ಇಚ್ಛಿಸ್ತೇನೆ. ಈ ಕುಂಭಮೇಳ ಅನ್ನುವಂಥದ್ದು ನಮ್ಮ ದೇಶದ ನಾಲ್ಕು ಮುಖ್ಯ ಸ್ಥಳಗಳಲ್ಲಿ ಘಟಿಸುವಂಥ ಒಂದು ವಿಶೇಷವಾದಂಥ ಪ್ರಸಂಗ. ಈ ನಾಲ್ಕು ಮುಖ್ಯ ಸ್ಥಳಗಳು ಯಾವುವು ಅಂತಂದರೆ ಪ್ರಯಾಗರಾಜ್, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್. ಈ ಸ್ಥಳಗಳಲ್ಲಿ ನಡೆಯುವಂಥ ಒಂದು ವಿಶೇಷ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಹಿನ್ನೆಲೆ ಏನು ಅಂತಂದರೆ, ಕುಂಭಮೇಳದ ಈ ಸನ್ನಿವೇಶ ನಡೆಯುವಂಥ ಈ ಸ್ಥಳಗಳಲ್ಲಿ ಹಿಂದೆ ಸುರರು ಅಂದರೆ ದೇವತೆಗಳು ಮತ್ತು ಅಸುರರು ಸಮುದ್ರ ಮಂಥನವನ್ನು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅಮೃತದ ಉತ್ಪಾದನೆ ಆಯಿತು. ನಾನಾ ವಸ್ತುಗಳು ಉದ್ಭವಿಸಿದ ನಂತರ ಅಮೃತ ಉತ್ಪಾದನೆ ಆಯಿತು. ಆ ಅಮೃತ ಉತ್ಪಾದನೆ ಆದಾಗ ಅದನ್ನು ಎತ್ತುಕೊಂಡು ಹೋಗೋದಕ್ಕೆ ರಾಕ್ಷಸರೆಲ್ಲ ಮುಂದಾದಾಗ ಮಹಾವಿಷ್ಣು ಮೋಹಿನಿಯ ಅವತಾರದಲ್ಲಿ ಬಂದು ಆ ಕುಂಭವನ್ನು ತಾನು ಹಿಡಿದು ಓಡ್ತಾ ಇರುವಂಥ ಸಂದರ್ಭದಲ್ಲಿ ಈ ನಾಲ್ಕು ಸ್ಥಳಗಳಲ್ಲಿ ಅಮೃತದ ಬಿಂದುಗಳು, ಹನಿಗಳು ಬಿತ್ತು ಅನ್ನುವಂಥ ಒಂದು ಸನ್ನಿವೇಶ ನಡೆಯುತ್ತೆ. ಇದರ ಆಧಾರವಾಗಿ ಈ ನಾಲ್ಕು ಸ್ಥಳಗಳಲ್ಲಿ ಈ ಕುಂಭಮೇಳ ಅನ್ನುವಂಥದ್ದನ್ನು ನಡೆಸಲಾಗುತ್ತೆ. ಇದರಲ್ಲಿ ಮುಖ್ಯವಾಗಿ ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವಂಥದ್ದು ಕುಂಭಮೇಳ, ಆರು ವರ್ಷಕ್ಕೊಮ್ಮೆ ನಡೆಯುವಂಥದ್ದು ಅರ್ಧ ಕುಂಭಮೇಳ, ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವಂಥದ್ದು ಪೂರ್ಣ ಕುಂಭಮೇಳ. ಈಗ ನಡೆಯುವಂಥದ್ದು ನೂರ ನಲವತ್ನಾಲ್ಕು ವರ್ಷಗಳಿಗೆ ನಡೀತಾ ಇರುವಂಥ ಮಹಾಕುಂಭಮೇಳ. ಅಂದರೆ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವಂಥ ಪೂರ್ಣ ಕುಂಭಮೇಳದ ಹನ್ನೆರಡು ಆವರ್ತಿ, ಹನ್ನೆರಡು ಸಲ ನಡೆದ ನಂತರ ಬರುವಂಥದ್ದು ಅದು ಮಹಾಕುಂಭಮೇಳ. ಅದು ಈ ಸಲ ಘಟಿಸ್ತಾ ಇದೆ. ಈ ಕುಂಭಮೇಳ ಪ್ರಯಾಗ್ರಾಜ್ನಲ್ಲಿ, ಉತ್ತರ ಪ್ರದೇಶದ ಪ್ರಯಾಗದಲ್ಲಿ ನಡೆಸಲಾಗ್ತಾ ಇದೆ. ಇದಕ್ಕೆ ಒಂದು ಮಹಾ ವಿಶೇಷವಾದಂಥ ಒಂದು ಅವಕಾಶವನ್ನು, ಅದಕ್ಕೆ ತಕ್ಕಂತಹ ಅನುಕೂಲಗಳನ್ನು ಉತ್ತರ ಪ್ರದೇಶದ ಸರ್ಕಾರ ಮಾಡಿದೆ. ಈ ಕುಂಭಮೇಳಗಳನ್ನು ಮುಖ್ಯವಾಗಿ ಶಾಸ್ತ್ರ ರೀತಿಯ ರವಿಗ್ರಹ ಮತ್ತು ಗುರುಗ್ರಹ ಈ ಎರಡೂ ಗ್ರಹಗಳ ಚಲನೆಗಳನ್ನು ಆಧರಿಸಿ ನಡೆಸುವಂಥದ್ದು. ಈಗ ಗುರುಗ್ರಹ ವೃಷಭ ರಾಶಿಯಲ್ಲಿ ಇದ್ದಾನೆ. ರವಿಗ್ರಹ ನಾಳೆ ನಾಳದ್ದು ಹದಿನಾಲ್ಕನೇ ತಾರೀಕು ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಅದಕ್ಕನುಗುಣವಾಗಿ, ಆ ಗ್ರಹ ಸ್ಥಿತಿಗಳಿಗೆ ಅನುಗುಣವಾಗಿ ಈ ಕುಂಭಮೇಳವನ್ನು ನಡೆಸಲಾಗುತ್ತೆ. ಇದು ಈ ನಾಲ್ಕು ಸ್ಥಳಗಳಲ್ಲಿ ನಡೆಯುವಂಥ ನಾಲ್ಕು ನದಿಗಳು. ವಿಶೇಷವಾಗಿ ಈ ಮಹಾಕುಂಭಮೇಳ ನಡೀತಾ ಇರ್ತಕ್ಕಂಥದ್ದು ತ್ರಿವೇಣಿ ಸಂಗಮದಲ್ಲಿ ಗಂಗಾ, ಯಮುನಾ ಮತ್ತು ಗುಪ್ತಗಾಮಿನಿಯಾಗಿ ಹರಿಯುವಂಥ ಸರಸ್ವತಿ, ಈ ಮೂರು ನದಿಗಳ ಸಂಗಮ ಸ್ಥಳದಲ್ಲಿ ಈ ಮಹಾಕುಂಭಮೇಳ ನಡೀತಾ ಇದೆ. ಇದು ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದು ಮಹಾಶಿವರಾತ್ರಿಯ ದಿನ ಇದು ಮುಕ್ತಾಯ ಆಗುತ್ತೆ. ಅಂದರೆ ಒಟ್ಟು ನಲವತ್ನಾಲ್ಕು ದಿನಗಳ ಕಾಲ ಈ ಕುಂಭಮೇಳ, ಮಹಾಕುಂಭಮೇಳ ನಡೀತಾ ಇದೆ. ಈ ಮಹಾಕುಂಭಮೇಳ ನೋಡೋದಕ್ಕಾಗಿ ಅಸಂಖ್ಯಾತ ಜನರು, ಸುಮಾರು ಸರ್ಕಾರದ ಅಂದಾಜಿನ ಪ್ರಕಾರ ನಲವತ್ತೈದು ಕೋಟಿ ಜನ ಈ ಕುಂಭಮೇಳವನ್ನು ವೀಕ್ಷಣೆ ಮಾಡುವುದಕ್ಕಾಗಿ ಅಲ್ಲಿ ಹೋಗ್ತಾ ಇದ್ದಾರೆ. ಅಲ್ಲಿ ಏನನ್ನ ಮಾಡಬೇಕು ಅಂದರೆ ನದಿ ಸ್ನಾನವನ್ನು ಮಾಡುವಂಥದ್ದು. ಈ ಗ್ರಹಸ್ಥಿತಿಗಳ ಸಂದರ್ಭದಲ್ಲಿ ಆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವಂಥದ್ದೇ ಒಂದು ಮಹಾಪುಣ್ಯಕರವಾದಂಥ ಪ್ರಸಂಗ. ಅಂಥ ಮಹಾಪುಣ್ಯಕರವಾದಂಥ ತ್ರಿವೇಣಿ ಸಂಗಮದ ಸ್ನಾನವನ್ನು ಮಾಡಿದ ನಂತರ ಪರಮಾತ್ಮನನ್ನು ಕುರಿತು ಪರಮಶಿವನನ್ನ ಮತ್ತು ಮಹಾವಿಷ್ಣುವನ್ನ, ಈ ಕುಂಭಮೇಳಗಳಲ್ಲಿ ಪರಶಿವನ ಮತ್ತು ಮಹಾವಿಷ್ಣುವಿನ ಈ ಎರಡು ದೇವರುಗಳ ಒಂದು ಸಮಾಗಮ ಅಂತ ಹೇಳ್ಬೋದು. ಅವರುಗಳನ್ನು ನಾವು ಗುರಿಯಾಗಿಟ್ಟುಕೊಂಡು ಅವರನ್ನು ಉದ್ದೇಶಿಸಿ ಮಾಡುವಂಥ ಒಂದು ವಿಶೇಷವಾದ ಪ್ರಾರ್ಥನೆ ಇದರ ಉದ್ದೇಶ. ಈ ಸಂಗಮದಲ್ಲಿ ಸ್ನಾನ ಮಾಡುವಂಥದ್ದು ಮತ್ತು ಪ್ರಾರ್ಥನೆ ಮಾಡುವಂಥದ್ದೇ ನಮಗೆ ಒಂದು ವಿಶೇಷವಾದಂಥ ಶಕ್ತಿಯನ್ನು ಮತ್ತು ಸಂಪತ್ತನ್ನು, ನಮ್ಮ ಕೋರಿಕೆಗಳ ಈಡೇರಿಕೆಗೆ ಸೂಕ್ತವಾದಂಥ ಅವಕಾಶವನ್ನು ಕಲ್ಪಿಸುತ್ತೆ ಅಂತ ನಮ್ಮ ಪುರಾಣಗಳಲ್ಲಿ ಹೇಳಲಾಗಿದೆ. ಆದ್ದರಿಂದ ಈ ಮಹಾಕುಂಭಮೇಳಕ್ಕೆ ಹೋಗಿ ಅದನ್ನು ಕಣ್ಣಾರೆ ಕಂಡು ಅಲ್ಲಿನ ನಾಗಾ ಸಾಧುಗಳಾಗಲಿ ಅಘೋರಿಗಳಾಗಲಿ ಅಲ್ಲಿ ನಡೆಸುವಂತಹ ಸ್ನಾನ ಮತ್ತು ಅವರು ಮಾಡುವಂಥ ಕೆಲವು ವಿಶೇಷವಾದ ಕಾರ್ಯಚಟುವಟಿಕೆಗಳನ್ನು ವೀಕ್ಷಣೆ ಮಾಡುವಂಥದ್ದೇ ಒಂದು ಪುಣ್ಯಕರವಾದಂಥ ಕೆಲಸ.
ಅಲ್ಲಿರುವಂಥ ಅಖಾಡಗಳಲ್ಲಿ ಇವುಗಳನ್ನು ನಡೆಸಲಾಗುತ್ತೆ. ಅಖಾಡಗಳು ಅಂದರೆ ಅಖಂಡವಾಗಿರ್ತಕ್ಕಂಥದ್ದು ಅಂಥೇಳಿ. ದಕ್ಷಿಣ ಭಾರತದ ಒಂದು ಪರವಾಗಿ ಹಿಂದೆ ಶಂಕರಾಚಾರ್ಯರು ಆ ಅಖಾಡಗಳಿಗೆ ಒಂದು ವಿಶೇಷವಾದಂಥ ರೀತಿ ನೀತಿಗಳನ್ನು ಕೂಡ ಹೇಳಿಕೊಟ್ಟಿದ್ದಾರೆ ಅಂತ ನಮಗೆ ಇತಿಹಾಸ ತಿಳಿಸ್ತಾ ಇದೆ. ಈ ರೀತಿಯಲ್ಲಿ ನಡೆಯುವಂಥ ಈ ಮಹಾಕುಂಭಮೇಳ ಎಲ್ಲರಿಗೂ ಸೌಭಾಗ್ಯವನ್ನುಂಟು ಮಾಡಲಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.